ಪುರದ ನಮ್ಮ ಸಂಗಮದ ಒಂದು ಸಂಗಮದ ತೀರದಿಂದ ಮೇಕೆದಾಟಿನ ವಿಷಯದಲ್ಲಿ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ ಪಾದಯಾತ್ರೆ ಪ್ರಾರಂಭ ಮಾಡೋದು ಕಾಂಗ್ರೆಸ್ನ ನಾಯಕರು. ಇವತ್ತು ಸ್ವಾ ನಮ್ಮ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಪಕ್ಷ ಕಳೆದ ಹನ್ನೊಂದು ತಿಂಗಳಲ್ಲಿ ನಮ್ಮ ನೀರು ನಮ್ಮ ಹಕ್ಕನ್ನ ಎಷ್ಟರ ಮಟ್ಟಿಗೆ ನಮ್ಮ ರೈತರಿಗೆ ಕೊಟ್ಟಿದ್ದಾರೆ ತಾವೆಲ್ಲ ಯೋಚನೆ ಮಾಡಿ. ಇವತ್ತು ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿದಂಥವ್ರು ಯಾವ ಒಂದು ಘೋಷಣೆಯನ್ನ ಪರಿವರ್ತನೆ ಮಾಡ್ಕೋಬೇಕಾಗಿದೆ ಅವರು ಅಂದ್ರೆ, ನಮ್ಮ ನೀರು ತಮಿಳುನಾಡಿನ ಹಕ್ಕು ಅಂತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಮೊನ್ನೆ ದಿನ ಯಾವ ಒಂದು ತಮಿಳುನಾಡಿನ ಮ್ಯಾನಿಫೆಸ್ಟೋ ರಿಲೀಸ್ ಮಾಡ್ತಾರೆ, ಚುನಾವಣಾ ಪ್ರಣಾಳಿಕೆಯನ್ನ. ಇವರು ಕಾಂಗ್ರೆಸ್ ಪಕ್ಷ ಎಂಟು ಸ್ಥಾನವನ್ನು ಅವ್ರ ಜೊತೆ ಹೊಂದಾಣಿಕೆ ಮಾಡಿ ಚುನಾವಣೆ ನಿಂತಿದ್ದಾರೆ ತಮಿಳುನಾಡಿನಲ್ಲಿ. ಅಲ್ಲಿಯ ಒಂದು ಪ್ರಣಾಳಿಕೆಯಲ್ಲಿ ತಮಿಳುನಾಡಿನ ಮುಖ್ಯಮಂತ್ರಿ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಮೇಕೆದಾಟಿನ ಒಂದು ಯೋಜನೆಯನ್ನ ಮಾಡಲಿಕ್ಕೆ ನಾವು ಅನುಮತಿ ಕೊಡಲ್ಲ ಅಂತಕ್ಕಂಥ ಒಂದು ಪ್ರಣಾಳಿಕೆಯನ್ನು ಘೋಷಣೆ ಮಾಡಿರ್ತಕ್ಕಂಥ ಅವರ ಅಂಗಪಕ್ಷ ಡಿ ಎಂ ಕೆ ಇವತ್ತು ಇವರು ಬಾಯಿ ತೆಗಿತಾ ಇಲ್ಲ. ಇದನ್ನ ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥದ್ದು ಇವರಲ್ಲಿ ಇಲ್ಲ. ಈಗ ಹೇಳ್ತಾ ಇದ್ದಾರೆ, ನಮ್ಮನ್ನ ಟೀಕೆ ಮಾಡಬೇಡಿ, ನಾವು ಅವತ್ತು ಪಾದಯಾತ್ರೆ ಮಾಡಿದಾಗ ನೀವು ಯಾರು ನಮ್ಮ ಜೊತೆ ಭಾಗವಹಿಸಿಲ್ಲ, ಈಗ ಅದ್ರ ಬಗ್ಗೆ ಮಾತನಾಡ್ತಾ ಇದ್ದೀರಿ, ನಿಮಗೆ ತಾಕತ್ತಿದ್ರೆ ಹೋಗಿ ಬಿಜೆಪಿಯ ಲೋಕಸಭಾ ಸದಸ್ಯರು ನರೇಂದ್ರ ಮೋದಿ ಅಂತ ಒಪ್ಪಿಗೆ ಕೊಡಿಸಿ ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಅವರು ಪಾದಯಾತ್ರೆ ಮಾಡಬೇಕಾಗಿತ್ತ? ಇದಕ್ಕೆ ಪೇಪರ್ ಪೆನ್ನು ಕೇಳಬೇಕಾಗಿತ್ತ? ಆಗಲೇ ಬಿಜೆಪಿಯ ಲೋಕಸಭಾ ಸದಸ್ಯರಿಗೆ ಪಾದಯಾತ್ರೆನೂ ಬೇಕಿರಲಿಲ್ಲ, ಪೇಪರ್ ಪೆನ್ನು ಬೇಕಿರಲಿಲ್ಲ. ನೀವು ಹೋಗಿ ನರೇಂದ್ರ ಮೋದಿ ಅವರಿಂದ ಅನುಮತಿ ತಗೊಳ್ಳಿ ಅಂತ ಹೇಳ್ಬೋದಾಗಿತ್ತು. ಆದ್ರೆ ಇಲ್ಲಿ ನರೇಂದ್ರ ಮೋದಿ ಅವರು ಅನುಮತಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಈ ಒಂದು ದೇಶದ ಪ್ರಜಾಪ್ರಭುತ್ವದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಪ್ರಧಾನಮಂತ್ರಿಗಳಿಗೂ ಒಂದು ಇತಿಮಿತಿ ಇದೆ ಅಂತಕ್ಕಂಥದ್ದನ್ನ ಇವತ್ತು ನಾವು ಅರ್ಥಕೋಬೇಕಾಗಿದೆ. ಯಾವ ತಮಿಳುನಾಡಿನಲ್ಲಿ ನಮ್ಗೆ ವಿರೋಧ ಮಾಡ್ತಾ ಇದ್ದಾರೆ, ಅದೇ ತಮಿಳುನಾಡು ಸರ್ಕಾರ ಯಾವ ಒಂದು ಟ್ರಿಬ್ಯುನಲ್ ನ ರಚನೆ ಮಾಡಿದ್ರು. ಆ ಟ್ರಿಬ್ಯುನಲ್ ವಾದ ವಿವಾದಗಳು ನಮ್ಮ ರಾಜ್ಯ ಮತ್ತು ತಮಿಳುನಾಡಿನ ವಕೀಲರುಗಳು ಏನಿಟ್ಟಿದ್ದಾರೆ, ಆ ಒಂದು ಟ್ರಿಬ್ಯುನಲ್ ಮುಂದೆ ಕರ್ನಾಟಕ ರಾಜ್ಯದ ಬೌಂಡ್ರಿನಲ್ಲಿ ಮತ್ತೊಂದು ರಿಸರ್ವಾಯರ್ನ ಕಟ್ಟತಕ್ಕಂಥದ್ದಕ್ಕೆ ನಮ್ಮ ತಕರಾರಿಲ್ಲ, ಕರ್ನಾಟಕ ಸರ್ಕಾರ ಮಾಡಬಹುದು ಅಂತಕ್ಕಂಥದ್ದನ್ನ ಆ ಟ್ರಿಬ್ಯುನಲ್ ನಲ್ಲಿ ತಮಿಳುನಾಡಿನ ವಕೀಲರೇ ಇವತ್ತು ಹೇಳಿದ್ದಾರೆ. ಆ ಒಂದು ಕಡತಗಳನ್ನ ತೆಗೆದು ಇವತ್ತು ತಮಿಳುನಾಡಿನ ಈ ಒಂದು ವಿರೋಧ ಏನಿದೆ ಅದರ ವಿರುದ್ಧ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ಚಕಾರ ಎತ್ತಲಿಕ್ಕೆ ಇವರಿಗೆ ಸಮಯ ಇಲ್ಲ ಕಾಂಗ್ರೆಸ್ನ ನಾಯಕರಿಗೆ.